ಭಾರತ್ ಮಾತಾ ಕಿ ಒಂದೇ ಒಂದೇ, ಏನೇ ಬರಲಿ ಏನೇ ಬರಲಿ ಏನೇ ಬರಲಿ.
ಹೋರಾಟ ಕಾರ್ಯಕರ್ತರಿಗೆ ನಮಸ್ಕರಿಸುತ್ತಾ, ನಮ್ಮ media, print media, social media ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕರಿಸುತ್ತಾ, ಇವತ್ತು ಜಯಚಂದ್ರ ಸಾಹೇಬರಲ್ಲಿ ನಾವೆಲ್ಲರೂ ಮನವಿ ಮಾಡೋದಿಷ್ಟೇ, ಇಲ್ಲಿ ಬಂದಿರೋರೆಲ್ಲರೂ ಇವತ್ತು ಪೌರ ಕಾರ್ಮಿಕರಿಗೆ ಕೊಡ್ತಕ್ಕಂಥ ಜಾಗನ ನಮ್ಮ ಹೋರಾಟಗಾರರಾಗಿರ್ಬೋದು, ನಮ್ಮ ಕೌನ್ಸಿಲರ್ ಆಗಿರ್ಬೋದು, ನಮ್ಮ ಸಮಾಜದ ಮುಖಂಡರಾಗಿರ್ಬೋದು, ನಾವೆಲ್ಲರೂ ಬೆಂಬಲಿಸ್ತೀವಿ. ಏನಕ್ಕಂದರೆ ಇವತ್ತು ಒಂದು ನಗರ, ಒಂದು ಗ್ರಾಮ ಸ್ವಚ್ಛತೆ ಇರಬೇಕಂದ್ರೆ ಪೌರ ಕಾರ್ಮಿಕರ ಅವಶ್ಯಕತೆ ಐತೆ. ಅವರಿಗೆ ಹೈಟೆಕ್ಕಾಗಿ ಮಾಡಿಕೊಡ್ಬೇಕು ಎಲ್ಲರಿಗೆ. ನಾನು ಯಾಕಂದರೆ ಎಲ್ಲರಿಗೂ ಬೆಳಗ್ಗೆ ಎದ್ದ ತಕ್ಷಣ ಐದುವರೆಗೆ ಬಂದು ಕೆಲಸಕ್ಕೆ ಇಳಿಯೋರು, ಅವರು ಯಾರೂ ಬಂದಿರಲ್ಲ. ಇವತ್ತು ನಮ್ಮ ಪೌರ ಕಾರ್ಮಿಕರು ನನಗೆ ಸಾಕಷ್ಟು ಜನ ಒಡನಾಟ ಐತೆ, ಭಾರಿ ಕಷ್ಟದಲ್ಲೇ ಇದ್ದಾರೆ ನಮ್ಮ ಪೌರ ಕಾರ್ಮಿಕರು. ಅವ್ರಿಗೆ ಅವಶ್ಯಕತೆ ಬೇಕು, ಅವ್ರಿಗೆ ಒಳ್ಳೆ ಹೈಟೆಕ್ ಬಡಾವಣೆನ ಸರ್ಕಾರದಿಂದ ಮಾಡಿಕೊಡಲಿ, ಅದು ನಮ್ಮದು ನೂರಕ್ಕೆ ನೂರಷ್ಟು ಬೆಂಬಲ ಇರುತ್ತೆ. ಆದರೆ ಇವತ್ತು ಏನು ಇಪ್ಪತ್ತೈದು ಜನ ಇರ್ತಕ್ಕಂಥ ಒಂದು ಕುಟುಂಬವನ್ನು ಇವತ್ತು ನಮ್ಮ ಅವರು ಪೊಲೀಸ್ ಇಲಾಖೆಯರಾಗ್ಬೋದು, ನಮ್ಮ ಜಯಚಂದ್ರ ಸಾಹೇಬರು ಆಗ್ಬೋದು ಹೇಳ್ತಾರಂತೆ, ನೀವೇ ಹುಡುಕೊಂಡು ಬರ್ರಿ ಜಾಗನ. ಇವರು ಎಲ್ಲಿ ಹುಡ್ಕೋಕ್ಕಾಗುತ್ತೆ? ಇವತ್ತು ನಮ್ಮ ಐದು ಜನ ಆರ್ ಐಗಳಿದ್ದಾರೆ, ಐದು ಜನ ಡೆಪ್ಟಿ ತಹಸೀಲ್ದಾರ್ಗಳಿದ್ದಾರೆ, ಸುಮಾರು ಒಂದು ನೂರಾರು ಜನ ಸೆಕ್ರೆಟ್ರಿಗಳಿದ್ದಾರೆ, ವಿಲೇಜ್ ಅಕೌಂಟೆಂಟ್ಗಳು. ಅವರು ಹುಡುಕ್ಬೇಕು. ನಮ್ಮ ಜಯಚಂದ್ರ ಸಾಹೇಬರು ಒಂದೇ ಒಂದು ಮಾತು ಹೇಳಿದ್ರೆ ಒಂದೇ ಒಂದು ಸೆಕೆಂಡಲ್ಲಿ ಯಾವ ಮೂಲೆಗೈತೆ ಅಂತೇಳಿ ಐದು ಹೋಬಳಿನಾಗೂ ಗೊತ್ತಿರುತ್ತೆ ಅವ್ರಿಗೆ, ನಮ್ಮ ತಹಸೀಲ್ದಾರ್ಗಳಿಗೆ ಗೊತ್ತಿರುತ್ತೆ, ಆರ್ ಐಗೆ ಗೊತ್ತಿರುತ್ತೆ, ಸೆಕ್ರೆಟ್ರಿಗಳು ಇರುತ್ತೆ, ಅವರು ಹುಡುಕಿ ಕೊಡಬೇಕು. ನೀವು ಹುಡುಕೊಂಬಂದರೆ ಅಂದರೆ ಅದು ಮಾಡಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನೀವು ಹೇಳ್ತಿರೋದು. ಇವ್ರು ಹೆಂಗೆ ಹುಡುಕೊಂಬರೋಕ್ಕಾಗುತ್ತೆ? ಅದಕ್ಕೆ ನಾವು ನಮ್ಮ ಎಲ್ಲ ಹೋರಾಟಗಾರರ ವತಿಯಿಂದ ಇವರಿಗೆ ನೀವು ಫಸ್ಟು ಜಾಗ ಒದಗಿಸ್ಕೊಡಿ. ಇವರು ಬಿಡೋಕ್ಕೆ ರೆಡಿ ಇದ್ದಾರೆ, ಜಾಗ ಬಿಡೋಕ್ಕೆ ರೆಡಿ ಇದ್ದಾರೆ. ಫಸ್ಟು ನೀವು ಎಲ್ಲಿ ಯಾವ ಸರ್ವೆ ನಂಬರು, ಯಾವ ಊರು, ಯಾವ ಗ್ರಾಮ, ಯಾವ ಹೋಬಳಿನಲ್ಲಿ ಬರುತ್ತೆ ಅದನ್ನು ಹುಡುಕಿ ಒಂದು ವ್ಯವಸ್ಥೆ ಮಾಡಬೇಕು. ಈಗ ಜಯಚಂದ್ರ ಸಾಹೇಬರು ಅವರು ಎಲ್ಲ ರೀತಿಯಿಂದಲೂ ತಿಳುವಳಿಕೆ ಇರೋರು. ಯಾಕಂದರೆ ಅವರು ಸುಮಾರು ನಲವತ್ತೈವತ್ತು ವರ್ಷ ರಾಜಕಾರಣದಲ್ಲಿರ್ತಕ್ಕಂಥವ್ರು, ಕಾನೂನು ತಜ್ಞರು. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಕಾನೂನು ತಜ್ಞರು ಅಂತೇಳಿ ಹೆಸರನ್ನು ಗಳಿಸಿರ್ತಕ್ಕಂಥ ವ್ಯಕ್ತಿ. ಯಾಕಂದರೆ ನಾವು ಯಾರೂ ಅವ್ರಿಗೆ ಸಲಹೆ ಮಾಡ್ತಕ್ಕಂಥವಷ್ಟು ಶಕ್ತಿ ನಮ್ಮಲ್ಲಿಲ್ಲ. ಯಾಕಂದರೆ ಅವರು ಇಡೀ ಕರ್ನಾಟಕದಲ್ಲೇ ಹೆಸರುವಾಸಿಯಾದಂಥ ವ್ಯಕ್ತಿ. ಆಮೇಲೆ ಎಲ್ಲ ಸಮಾಜಮುಖಿ ಅಂತಲೂ ಅವ್ರಿಗೆಲ್ಲ ಗೊತ್ತಿದೆ. ಕೌ ಪೌರ ಕಾರ್ಮಿಕರ ಜೊತೆಗೆ ಈ ಬಡ ಕುಟುಂಬಕ್ಕೂ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ನಮ್ಮ ಎಲ್ಲ ಒಂದು ಹೋರಾಟಗಾರರ ಪರವಾಗಿ ನಾನು ಮಾತನಾಡಿಸ್ತೀನಿ.
ನಾನು ಒಂದನೇ ವಾರ್ಡ್ನ ಸದಸ್ಯ ರಂಗರಾಜು. TB JAYACHANDRA ಸಾಹೇಬರಿಗೆ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಒಂದನೇ ವಾರ್ಡಿಗೆ ಸಂಬಂಧಪಟ್ಟಂಥ ಏನು ಈ ಕಾಡುಗೊಲ್ಲ ಸಮುದಾಯದ ಈ ಕುಟುಂಬಕ್ಕೆ ನ್ಯಾಯ ದೊರಕಿಸ್ಬೇಕನ್ನೋ ಉದ್ದೇಶದಿಂದ ನಾವು ಇಲ್ಲಿ ಧರಣಿ ಕೂತ್ಕೊಂಡಿದ್ದೀವಿ. ಇದ್ರ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಐವತ್ತು ವರ್ಷಗಳಿಂದ ಜಮೀನನ್ನ ಉಳುಮೆ ಮಾಡ್ಕೊಂಬಂದಿದ್ದಾರೆ. ನೀವು ಸಡನ್ನಾಗಿ ಬಂದುಬಿಟ್ಟು ನೀವು ಖಾಲಿ ಮಾಡಿ ನಾವಿಲ್ಲಿ ಸೈಟ್ ಹಂಚ್ಬೇಕಂತ ಹೇಳ್ತಾ ಇದ್ದೀರಾ. ದಯವಿಟ್ಟು ಈ ಕುಟುಂಬಕ್ಕೆ ಎಲ್ಲಾದರೂ ಬೇರೆ ಕಡೆ ಬದಲಿಗೆ ಜಾಗ ಕೊಟ್ಟು ತದನಂತರ ನೀವು ಇಲ್ಲಿ ಸೈಟ್ನ ಫಾರ್ಮೇಷನ್ ಮಾಡೋದಾಗಲಿ ಇನ್ನೊಂದಾಗಲಿ ನೀವು ಮಾಡ್ಕೋಬೋದು. ನಾವು ಕೇಳ್ಕೊಳ್ಳೋದಿಷ್ಟೇ TB JAYACHANDRA ಸಾಹೇಬರಿಗೆ, ದಯವಿಟ್ಟು ಈ ಸಮಾಜಕ್ಕೆ ಅನ್ಯಾಯ ಆಗೋದಾದರೆ ಖಂಡಿತ ಇಲ್ಲಿ ಪ್ರಾಣಗಳು ಹೋದ್ರೂ ಲೆಕ್ಕಿಸದೆ ಇಲ್ಲಿ ನಾವು ಉಗ್ರ ಹೋರಾಟ ಮಾಡೋದಕ್ಕೆ ನಾವೆಲ್ಲ ರೆಡಿಯಾಗಿದ್ದೀವಿ.
ಬದಲಿ ಜಾಗ ಗುರುತಿಸಿ ತದನಂತರ ನೀವು ಇಲ್ಲಿ ಏನಾದರೂ ಮಾಡ್ಕೊಳ್ರಿ, ನಮ್ಮದು ಅಬ್ಜೆಕ್ಷನ್ ಇಲ್ಲ. ಯಾಕೆಂದರೆ ಈಗ ಬಡ ಕುಟುಂಬದವ್ರಿಗೆ ಬೇರೆ ಕಡೆ ಜಾಗ ಗುರ್ತಿದ ತಕ್ಷಣ, ಗುರುತಿಸಿ ಕೊಟ್ಟಿದ್ದ ತಕ್ಷಣ ನಾವಿಲ್ಲಿಂದ ಹೊರಡ್ತೀವಿ. ಅಲ್ಲಿವರೆಗೂ ನಾವು ಈ ಜಾಗ ಬಿಟ್ಟು ಕದಲಲ್ಲ. ದಯವಿಟ್ಟು ನಮಗೆ ಸಾಹೇಬ್ರಿಗೆ ಇನ್ನೊಂದು ಸರಿ ಜಯಚಂದ್ರ ಸಾಹೇಬ್ರಿಗೆ ಗಮನಕ್ಕೆ ಬರ್ ತಗೊಬರೋದು ಏನಪ್ಪ ಅಂದರೆ, ಅಲ್ಲಲ್ಲ ತಗೊಂಬರೋದು ಏನಪ್ಪ ಅಂತ ಹೇಳಿದ್ರೆ, ದಯವಿಟ್ಟು ನೀವು ಈ ಕುಟುಂಬಕ್ಕೆ ಆದಷ್ಟು ಸರ್ಕಾರದ ಒಂದು ಅನುಮತಿಯಿಂದ ಎಲ್ಲಾದರೂ ಜಾಗ ಬದಲಿ ಜಾಗ ಗುರುತಿಸ್ಕೊಡಿ. ಇದನ್ನು ನಾನು ಕೇಳ್ಕೊಳ್ತೀನಿ ಅಷ್ಟೆ. ಈಗ ಈ ಕುಟುಂಬದವರು ಹೊರಗಡೆ ಹೋಗಿ ಹುಡ್ಕೊಳ್ರಿ, ನೀವು ನೀವು ಜಾಗ ಹುಡುಕೊಳ್ರಿ, ನಾವು ಕೊಡಿಸ್ತೀವಿ ಅಂತ ಹೇಳೋದು ಅದು ಸರಿಯಲ್ಲ. ಯಾಕಂದರೆ ನಿಮ್ಮಲ್ಲಿ ಸರ್ಕಾರ ಇದೆ, ಆಯಾ ತಾಲೂಕು ದಂಡಾಧಿಕಾರಿಗಳಿದ್ದಾರೆ, ಅವ್ರ ಕಡೆಯಿಂದ ನೀವು ಎಲ್ಲಾದರೂ ಜಾಗ ಗುರುತಿಸ್ಕೊಟ್ಟು ಆಮೇಲೆ ನೀವು ಇಲ್ಲಿ ಮಾಡ್ಕೊಳ್ಳಿ, ನಮಗೆ ತೊಂದರೆ ಇಲ್ಲ. ಈಗ ನೀವು ಹುಡ್ಕೊಳ್ಳಿ ಅಂತ ಹೇಳಿದ್ರೆ ಈಗ ವಿಧಾನಸೌಧದ ಮುಂದೆ ಜಾಗ ಖಾಲಿ ಇದೆ, ಅಲ್ಲಿ ಕೊಡಿ ಸರ್, ಕೊಡಿ ಸ್ವಾಮಿ ಅಂದರೆ ಕೊಡೋಕ್ಕಾಗುತ್ತಾ? ಕೊಡೋಕ್ಕೆ ಬರಲ್ಲ. ದಯವಿಟ್ಟು ಆಯಾ ತನ್ನ ಏನು ಜಿಲ್ಲಾಧಿಕಾರಿ ಆಗಿರ್ಬೋದು ಅಥವಾ ತಾಲೂ ತಹಶೀಲ್ದಾರ್ ಇರ್ಬೋದು, ಅವ್ರ ಗಮನಕ್ಕೆ ತೊಗೊಬಂದು ನೀವು ಹುಡುಕಿಸಿ ಇವ್ರಿಗೆ ಜಾಗ ಗುರುತಿಸ್ಕೊಡಿ.
ನಮಸ್ಕಾರ, ವೀರೇಶ್ ಅಂತ ಯಾದವ್ ಸಮಾಜದ ಮುಖಂಡರು. ಏನು ಮಾನ್ಯ ಜಯಚಂದ್ರ ಸಾಹೇಬ್ರೆ ಗಮನಿಸಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಪ್ರಕಾರ ಸುಮಾರು ಐವತ್ತು ವರ್ಷಗಳ ಕಾಲ ಇವರು ಈ ಜಮೀನು ಮಾಡ್ತಾ ಇದ್ದಾರೆ ಅಂತಂದೇಳಿ ಅವರು ಸಮೇತ ಅವ್ರಿಗೂ ಗಮನಕ್ಕಿದೆ. ಹಾಗಾಗಿ ಇವರು ಏಕಾಏಕಿ ಬಂದ್ಬಿಟ್ಟು ಇಲ್ಲೆಲ್ಲ ಬಂದ್ಬಿಟ್ಟು ದಂಧೆ ಮಾಡೋದು, ರೌಡಿಸಮ್ ಮಾಡೋದು ಅನ್ನೋದು, ಇವ್ರನ್ನ ಖಾಲಿ ಮಾಡಿರಿ ಅಂತ ಹೇಳೋದು ಎಷ್ಟು ಸರಿ ಅನ್ನೋದು ಕೇಳಬೇಕಾಗುತ್ತೆ. ಹಾಗೆ ಈ ಏನು ಇದನ್ನ ಖಾಲಿ ಮಾಡೋಕ್ಕೆ ಏನು ಹೊಡ್ಸಿದ್ದಾರೆ, ಇದಕ್ಕಿಂತ ಮುಂಚೆ ಇದಕ್ಕಿಂತ ಮುಂಚೆ ಇವರಿಗೆ ಸರಿಯಾದ ಜಾಗ ಗುರುತಿಸಿ ಅವ್ರಿಗೆ ದಾಖಲೆ ಪತ್ರಗಳನ್ನು ನೀಡಿ ಆಮೇಲೆ ಇದನ್ನು ಹ್ಯಾಂಡ್ ಓವರ್ ಮಾಡ್ಕೊಂಡು ಅದರಲ್ಲಿ ಅರ್ಥ ಇದೆ. ಇಂಥ ವಯಸ್ಸಾದಂಥ ವ್ಯಕ್ತಿಗಳು, ವಯಸ್ಸಾದಂಥ ಅಜ್ಜಿಗಳು ಇವೆಲ್ಲ ದುಡ್ಕೊಂಡು ತಿನ್ಬೇಕಾದ್ರೆ ಇಲ್ಲಿ ದೌರ್ಜನ್ಯ ಮಾಡಿ ಇವ್ರನ್ನ ಇವ್ರು ಯಾರಿಗೋ ನೂರು ಜನಕ್ಕೆ ಅನುಕೂಲ ಮಾಡೋಕ್ಕೆ ಇಪ್ಪತ್ತೈದು ಜನಕ್ಕೆ ಅನನುಕೂಲ ಮಾಡೋದು ಎಷ್ಟು ಸರಿ ಅನ್ನೋದು ನಮ್ಮ ಒಂದು ಪ್ರಶ್ನಾತೀತ ಕ್ವಶನ್ ಆಗಿರುತ್ತೆ. ಮತ್ತು ಇಲ್ಲಿ ಏನು ಈ ಅಧಿಕಾರಿ ವರ್ಗಗಳು ಬಂದುಬಿಟ್ಟು ಫೋಟೋಶೂಟ್ ಮಾಡ್ಕೊಂಡು ಇದನ್ನೆಲ್ಲ ಬಿಲ್ಡಪ್ಗಳು ತಗೊಂಡು ಈ ಇದನ್ನು ಇದು ಮಾಡೋದಕ್ಕಿಂತ ಇರಬೇಕಾದ ಜವಾಬ್ದಾರಿ ಈ ಏನು ಅನನುಕೂಲ ಆಗಿರ್ತಕ್ಕಂಥ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕಾಗಿರ್ಬೇಕಾದ್ರೂ ಅಷ್ಟೇ ಜವಾಬ್ದಾರಿ ಇರಬೇಕಾಗುತ್ತೆ. ಇದ್ರ ಮೇಲೆ ಏನಾದ್ರೂ ಇವರೇನಾದರೂ ಬಂದು ದಬ್ಬಾಳಿಕೆ ಮಾಡೋದಾದರೆ ಸಮಸ್ತ ಶಿರಾ ತಾಲೂಕಿನ ಹಿಂದುಳಿದ ವರ್ಗ ಸಮ ಮಾದಿಗ ಸಮಾಜನೂ ಸೇರಿ ನಮ್ಮ ಕಾಡುಗೊಲ್ಲ ಸಮಾಜ ಸೇರಿ ಎಲ್ಲರೂ ಒಡ್ ಒಗ್ಗಟ್ಟಾಗಿ ಕುಟುಂಬದ ಜೊತೆಗೆ ನಿಂತ್ಕೊಂತೀವಿ. ಹೆಬ್ಬೆಟ್ ಚಂದ್ರಣ್ಣನ ದಬ್ಬಾಳಿಕೆ ಮಾಡಿ ಅದೆಷ್ಟು ಜನದ ಮೇಲೆ ಜೆ ಸಿ ಬಿ ಹತ್ತಿಸ್ತಾನೆ ಅವಯ್ಯ ಸಮಾಜನೂ ನೋಡುತ್ತೆ ಅಂತಂದು ಹೇಳೋದ್ರ ಮುಖಾಂತರ ಈ ಏನಾದರೂ ಈ ಕುಟುಂಬಕ್ಕೆ ಅನ್ಯಾಯ ಆದರೆ, ಈ ಕುಟುಂಬದಲ್ಲಿ ಯಾರಾದರೂ ಏನಾದರೂ ಅನನುಕೂಲ ಆಗಿ ಏನಾದ್ರೂ ಇಲ್ಲೇನಾದರೂ ಸಾವು ಸಂಭವಿಸಿದರೆ ಆ ಸಾವು ಸತ್ತ ವ್ಯಕ್ತಿನ ಇಲ್ಲಿ ಉಣಾಕಂತ ಪ್ರಯತ್ನ ಉಣಾಕಂತ ಕೆಲಸ ಆಗುತ್ತೆ. ಅದ್ರ ಮೇಲೆ ಬೇಕಾದರೆ ಇವರು ಬಿಲ್ಡಿಂಗ್ಗಳು ಕಟ್ಟಿಸ್ಲಿ, ಅದೇನು ಅದೇನು ಇವರು ತೋರ್ಪಡಿಕೆ ಕಾರ್ಯಕ್ರಮ ಏನಾಯ್ತೋ ಅದೆಲ್ಲ ಮಾಡ್ಕೊಳ್ಳಿ ಅಂತಂದು ಅನ್ನೋ ಅಂತ ಹೇಳಿ ನಾನು ಈ ಶಾಸಕರಿಗೆ ಮತ್ತೊಮ್ಮೆ ಈ ಏನು ಅನ್ಯಾಯ ಆಗಿರ್ತಕ್ಕಂಥ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು. ಮಾನ್ಯ ಡಿ ಸಿ ಸಾಹೇಬರು ಬಂದು ಏಕಾಏಕಿ ತಾವು ಆದೇಶ ಮಾಡೋದಕ್ಕಿಂತ ಹಿಂದೆ ಏನು ಇಲ್ಲಿ ಅನ್ನ ಅನನುಕೂಲ ಆಗಿರುತ್ತೆ ಇವ್ರನ್ನೂ ಸಮೇತ ಕಷ್ಟಗಳು ಕೇಳಿ ಅನುಕೂಲ ಮಾಡಿಕೊಡ್ಬೇಕು ಅಂತಂದು ಹೇಳಿ ಒತ್ತಾಯಿಸ್ತಿದ್ದೀನಿ ಡಿ ಸಿ ಸಾಹೇಬರು ಹಾಗೂ ಜಯಚಂದ್ರ ಸಾಹೇಬ್ರಿಗೆ.
ನಮಸ್ತೆ, ಅಮ್ಮನಟ್ಟಿ ಹರೀಶ್ ಅಂತ, ಕರ್ನಾಟಕ ಯಾದವ ಯುವ ಸೇನೆ ರಾಜ್ಯಾಧ್ಯಕ್ಷರು. ಈಗೇನು ಇವತ್ತು ಗುಡದಟ್ಟಿ ಗ್ರಾಮದ ಜಿ ಟಿ ರಾಮಕೃಷ್ಣ ಬಿನ್ ತಿಮ್ಮಣ್ಣ ಅನ್ನೋರು ಸುಮಾರು ಅರುವತ್ತು ವರ್ಷಗಳಿಂದ ಜಮೀನನ್ನ ಉಳುಮೆ ಮಾಡ್ಕೊಂಡು ಬಂದು ಈ ಸರ್ಕಾರಕ್ಕೆ ಇದನ್ನು ಟಿ ಟಿ ಕಂಡು ಇದು ಬಗರುಕುಂ ಸಮಿತಿಗೆಲ್ಲ ಟಿ ಟಿ ಕಟ್ಕೊಂಡು ಬಂದು ಕೂಡ ಅವ್ರ ಜಮೀನು ಅವ್ರ ಕಾರಣಾಂತರದಿಂದ ಅವ್ರ ಹೆಸ್ರಿಗೆ ಆಗಿರಲ್ಲ. ಆದರೂ ಕೂಡ ಅವ್ರ ಪೊಸಿಷನಲ್ಲಿದ್ದು ಕೂಡ ಇದೇ ಜಯಚಂದ್ರ ಅವರು ಒಂದು ಹಿಂಬಾರ ಕೊಡ್ತಾರೆ, ಏನಂತ ಸರ್ಕಾರಕ್ಕೊಂದು ಮ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾರೆ, ಇದನ್ನ ಅವ್ರ ಹೆಸ್ರಿಗೆ ಮಾಡಿಕೊಡಿ ಅಂತ ಈ ಹಿಂದಿನ ಶಾಸಕರು ಕೂಡ ಹೇಳಿದ್ದಾರೆ. ಈಗ ಇದು ಈ ನಿವೇಶನಗಳನ್ನು ಪೌರ ಕಾರ್ಮಿಕರಿಗೆ ಕೊಡ್ತಾ ಇರೋದು ಇದು ಶ್ಲಾಘನೀಯ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಜಯಚಂದ್ರ ಅವರು. ಆದರೆ ಇಲ್ಲಿ ಬಡ ಕುಟುಂಬದವ್ರಿಗೆ ಅನ್ಯಾಯ ಮಾಡಿ ಸುಮಾರು ಈಗ ಅವರೇ ಹೇಳಿದ್ದಾರೆ, ಅವ್ರ ಲೆಟ್ರಲ್ಲಿ ಹೇಳಿರೋ ಪ್ರಕಾರನೇ ಈ ಕುಟುಂಬದಲ್ಲಿರೋರೆಲ್ಲ ಬಹುತೇಕ ಮಂದಿ ವಿಕಲಚೇತನಿದ್ದಾರೆ, ವಿಶೇಷ ಚೇತನರಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ಹಿಂಗಿರುವಾಗ ಆ ಕುಟುಂಬಕ್ಕೆ ತಾವು ಅನ್ಯಾಯ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಇರ್ತದೆ? ಇಲ್ಲಿ ಅವ್ರು ಜಯಚಂದ್ರ ಅವರು ಅವ್ರ ಲೆಟ್ರಲ್ಲಿ ಕೊಟ್ಟಿರೋದು ಇದು, ಈ ಕುಟುಂಬಕ್ಕೆ ಕೊಟ್ಟಿರೋದು ಜಿಲ್ಲಾಧಿಕಾರಿಗಳಿಗೆ ಅವರೊಂದು ಇದನ್ನು ಮಾಡಿದ್ದಾರೆ. ಅದೇ ಥರ ಸರ್ಕಾರದ ಒಂದು ಸುತ್ತೋಲೆನೂ ಕೂಡ ಇದೆ, ಸರ್ಕಾರದಲ್ಲಿ ಇವ್ರ ಇವ್ರ ಹೆಸರು ಕೂಡ ಬಂದಿದೆ. ಇವ್ರ ಹೆಸರನ್ನು ಕೂಡ ಇದು ಮಾಡಿ ರಾಮಕೃಷ್ಣ ಬಿನ್ ಲೇಟ್ ತಿಮ್ಮಣ್ಣ ಅವ್ರಿಗೆ ಜಮೀನ ಮಂಜೂರು ಮಾಡಿಕೊಡ್ಬೇಕು ಅಂತ ಹೇಳಿ ಮೊನ್ನೆ ಕಂದಾಯ ಇಲಾಖೆಯಿಂದ ಜಿಲ್ಲಾಧಿಕಾರಿಗಳಿಗೆ ಬಂದಿರೋದು ಇದು. ಕಂದಾಯ ಇಲಾಖೆಯಿಂದ, ಕರ್ನಾಟಕ ಸರ್ಕಾರ ಕಂದಾಯ ಇಲಾಖೆಯಿಂದ ಜಿಲ್ಲಾಧಿಕಾರಿಗಳಿಗೆ ಬಂದಿದೆ. ಹಿಂಗೆಲ್ಲ ಬಂದು ಕೂಡ ಈಗ ಇವರು ಏಕಾಏಕಿ ಬಂದು ರೈತರು ಉಳುಮೆ ಮಾಡ್ತಿರೋರಿಗೆ ತೊಂದರೆ ಕೊಡೋದು, ಕಳೆದ ಬಾರಿ ಉಳುಮೆ ಮಾಡೋಕ್ಕೆ ಬಿಟ್ಟಿಲ್ಲ ರೈತರಿಗೆ. ಇದು ಇವ್ರು ಯಾರೋ ಇವ್ರು ಹೆಬ್ಬೆಟ್ ಚಂದ್ರು ಅಂತ ಯಾರೋ ಮಧ್ಯಪ್ರವೇಶ ಮಾಡಿ ಈತ ಏನು ರೌಡಿಸಮ್ ಮಾಡ್ತಾನೆ. ಈ ಹಿಂದೆನೂ ಕೂಡ ಒಂದು ಆ ಒಂದು ಪ್ರಕರಣ ನಡೆದಿದೆ. ನಾವು ತುಂಬ ತಾಳ್ಮೆಗಿದ್ದೀವಿ, ನಾವು ಕೂಡ ಮೊನ್ನೆ ಮೀಡಿಯಾದಲ್ಲಿ ಅಷ್ಟೇ ನೋಡಿತ್ತು. ಹೆಬ್ಬೆಟ್ ಚಂದ್ರ ಅವ್ರು ಯಾರು ಅದು ಎಂಥ ಗೊಲ್ರಟ್ಟಿ ಬಂಗಾರಿ ಹಟ್ಟಿದೊಂದು ಇದೇ ಥರ ಇದು ಮಾಡಿ ಅವರು ಬರ್ಸ್ಕೊಂಡು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಇದೆಲ್ಲ ಭಾಳ ಖಂಡನೀಯ. ಆಮೇಲೆ ನಮ್ಮ ತಾಳ್ಮೆನ ಪರೀಕ್ಷೆ ಮಾಡೋದು ಬೇಡ. ಯಾಕೆಂದರೆ ನೋಡಿ, ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ನಮ್ದೆಲ್ಲ ಬೆಂಬಲ ಇದೆ. ಈಗ ಇವ್ರೇನು ಹೇಳ್ತಾ ಇದ್ದಾರೆ, ನಮಗೆ ಬೇರೆ ಕಡೆ ನಮಗೆ ಮಂಜೂರು ಮಾಡಿಕೊಡಿ, ನಮ್ಮ ಹೆಸ್ರಿಗೆ ನಾವು ಮಾಡಿಕೊಡಿ, ನಮ್ಗೆ ಈ ಜಾಗ ಬೇ ತಗೊಳ್ಳಿ ಅಂತಲೇ ಹೇಳ್ತಾ ಇರೋದು. ಇವ್ರೇನು ವಿರೋಧನೂ ಮಾಡ್ತಾ ಇಲ್ಲ. ನೀವು ಇವ್ರ ಹೆಸ್ರಿಗೆ ಕೊಡ್ದಂಗೆ ಏಕಾಏಕಿ ರೈತರ ಜಮೀನು ಯಾರನ್ನೋ ರೌಡಿ ಶೀಟರ್ ಕಳಿಸಿ ನೀವು ಮಾಡ್ತಿದ್ದೀರಾ ಅಂದ್ರೆ ನೀವು ಶಾಸಕರಾಗೋ ಬದಲು ರೌಡಿ ರೌಡಿ ಶೀಟರ್ನ ಇಟ್ಕೊಂಡು ಕೆಲಸ ಮಾಡಿ. ಇದು ಏನು ಅರ್ಥ ಏನಿದೆ? ಹೆಬ್ಬೆಟ್ ಚಂದ್ರು ಅವ್ರಿಗೆ ಅವ್ರಿಗೆಲ್ಲ ರೈತರುಗಳೆಲ್ಲ ಹೆದರ್ಬೇಕಂತ ಏನಾರು ಇದೆಯಾ? ಅಮಾಯಕರನ್ನೆಲ್ಲ ಇದು ಮಾಡ್ಕೊಂಡು ಇದು ನೋಡಿ, ಹೆಬ್ಬೆಟ್ ಚಂದ್ರ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇಲ್ಲ, ವಾರ್ನ್ ಮಾಡ್ತಾ ಇದ್ದೀನಿ. ಇನ್ನೊಂದು ಸಲ ಏನಾದರೂ ನಮ್ಮ ಸಮಾಜದ ವಿಚಾರಕ್ಕೆ ಬಂದರೆ ಇದು ಟ್ರೈ ಟೀಸರ್ ಅಷ್ಟೇ, ಇದು ಟೈಲರ್ ಅಷ್ಟೇ ಇದು, ಆಯಿತಾ? ನೀನು ಬಾಕಿ ಇದೆ. ತಾಳ್ಮೆನ ಪರೀಕ್ಷೆ ಮಾಡೋದು ಬೇಡ. ರೈತರಿಗೆ ಅನ್ಯಾಯ ಆಗಿದೆ, ಅವ್ರಿಗೆ ಏನು ವ್ಯವಸ್ಥೆ ಮಾಡ್ಬೇಕು ಆಗ್ಬೇಕು. ಅಲ್ಲಿವರೆಗೂ ಈ ಜಾಗಕ್ಕೆ ಏನಾದ್ರು ಪ್ರವೇಶ ಮಾಡಿದ್ರೆ ತುಂಬ ಕೆಟ್ಟದಾಗಿರ್ತದೆ ಪರಿಣಾಮ, ಆಯಿತಾ? ಯಾವುದೇ ಕಾರಣಕ್ಕೂ ಈ ರೈತರಿಗೆ ಅನ್ಯಾಯ ಆಗಬಾರ್ದು. ಈ ರೈತರಿಗೆ ನೀವು ಬೇರೆ ಜಾಗನ ಅವಕಾಶ ಮಾಡಿಕೊಡ್ಬೇಕು. ಅವಕಾಶ ಮಾಡಿಕೊಟ್ಟ ನಂತರ ಈ ಜಾಗನ ತಗೊಳ್ಳಿ, ಅದಕ್ಕೆ ನಾವು ನಾವು ಅದ್ರ ವಿರುದ್ಧ ಇಲ್ಲ, ಹೌದಲ್ವೇನಣ್ಣ? ಈಗ ಅವರು ಅದನ್ನು ರೈತರು ಅದನ್ನು ಹೇಳ್ತಾ ಇದ್ದಾರೆ. ಈಗ ಅವ್ರಿಗೆ ಉಳುಮೆ ಮಾಡೋಕ್ಕಾಗಲ್ಲ, ಅವ್ರ ಪೊಸಿಷನಲ್ಲಿ ಇದ್ದಾರೆ, ಅರುವತ್ತು ವರ್ಷದಿಂದ ಜಾಗ ಇದ್ದಾರೆ. ಏಕಾಏಕಿ ನೀವು ಬಂದು ಖಾಲಿ ಮಾಡಿಸ್ತೀರಾ ಅಂದರೆ ಏನು ಏನದು ಯಾವ ಮಟ್ಟದ ರೌಡಿಸಮ್ಮು? ನೀವು ಮಾತ್ರ ಮಾಡ್ತೀರಾ, ಬೇರೆ ಯಾರಿಗೂ ಬರಲ್ವಾ?
ಆಫ್ಟರ್ ಆಲ್ ಒಬ್ಬ ಹೆಬ್ಬೆಟ್ಟಿರೋ ನಿನಗೆ ಅಷ್ಟಿರ್ಬೇಕಾದ್ರೆ ಎಜುಕೇಟೆಡ್ಸ್ ಇದ್ದಾರೆ ರೀ. ಸಾಮ ಇದು ಈಗ ಜಾ ಇದು ಜಾಗತಿಕವಾಗಿ ಎಷ್ಟು ಎಲ್ಲ ಬೆಳೆದಿದೆ, ನಾಗರಿಕ ಸಮಾಜದ ವಿರುದ್ಧವಾಗಿ ವಾಸ್ತವ ಸ್ಥಿತಿ ಇದೆ, ಇವತ್ತೆಲ್ಲ ಮೀಡಿಯಾ ಇಷ್ಟೆಲ್ಲ ಸ್ಪೀಡ್ ಇದೆ, ಇಂಥದ್ರ ಮಧ್ಯೆ ತಾವು ಈ ಥರ ಮಾಡ್ತಿದ್ದೀರಾ ಅಂದರೆ ಇದು ನಿಜಕ್ಕೂ ಖಂಡನೀಯ. ಈ ವಿಚಾರಕ್ಕೆ ನಾವು ನೋಡಿ ಆ ಆ ಕುಟುಂಬದವರೆಲ್ಲ ಆತ್ಮಹತ್ಯೆ ಮಾಡ್ಕೊಳೋ ಪರಿಸ್ಥಿತಿಗೆ ಬಂದಿದ್ದಾರೆ. ಇದು ಏನಾದರೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ನೇರ ಹೊಣೆ ಮಾನ್ಯ ಜಯಚಂದ್ರ ಅವರು ಮತ್ತು ಅವರ ಬೆಂಬಲಿಗರಾದಂಥ ಹೆಬ್ಬೆಟ್ ಚಂದ್ರ ಅವರೇ ಕಾರಣ ಆಗಿರ್ತಾರೆ. ಈ ರೈತರಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು, ಅವ್ರಿಗೆ ನ್ಯಾಯ ಒದಗಿಸ್ಬೇಕು. ಆ ನ್ಯಾಯ ಒದಗಿಸೋರ್ಗು ನಾವು ಕೂಡ ಇರ್ತೀವಿ, ಇಡೀ ನಮ್ಮ ಸಮಾಜ ಇರ್ತದೆ. ಇದು ಕೇವಲ ಇದು ಸಾಂಕೇತಿಕ ಹೋರಾಟ ಅಷ್ಟೇ. ಈ ಹೋರಾಟ ಕ್ರಾಂತಿಯುತವಾಗಿ ಆಗಬಾರ್ದು ಅಂದರೆ ಆ ರೈತರಿಗೆ ನ್ಯಾಯ ಒದಗಿಸ್ಬೇಕಷ್ಟೆ.
ನಮಸ್ತೆ, ನನ್ನ ಹೆಸರು ಎಸ್ ಆರ್ ರಂಗನಾಥ್ ಅಂತೇಳಿ, ಮಾದಿಗ ಮಹಾಸಭಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನಾನು ಈ ಮೂಲಕ ಮಾನ್ಯ ಶಾಸಕರಾದಂಥ ಟಿ ಬಿ ಜಯಚಂದ್ರ ಸರ್ಗೆ ನಾನು ರಿಕ್ವೆಸ್ಟ್ ಮಾಡ್ಕೊಂಬೋದೇನೆಂದರೆ, ಪೌರ ಕಾರ್ಮಿಕರಿಗೆ ಒಂದು ಸೂರು ಕೊಡೋಂಥ ಕೆಲಸನ ಮಾಡ್ತಾಯಿದ್ದಾರೆ, ಅದು ನಾವು ಅದಕ್ಕೆ ನಮ್ಗೆ ನಾವು ಹೆಮ್ಮೆ ಪಡ್ತೀವಿ. ಆದರೆ ಇಲ್ಲಿ ಈ ಎಪ್ಪತ್ತ್ಮೂರನೇ ಇಸ್ವಿಯಿಂದ ಇಲ್ಲಿವರೆಗೂ ಉಳುಮೆ ಮಾಡ್ಕೊಂಬಂದಿರೋರಿಗೆ ಒಂದು ನೋಟಿಸ್ ಇಶ್ಯೂ ಮಾಡ್ದಂಗೆ ಇಲಾಖೆನವರು ಏಕಾಏಕಿ ಬಂದು ಈ ಜಮೀನನ್ನ ಕ್ಲೀನ್ ಮಾಡೋಂಥ ಅನಿವಾರ್ಯತೆ ಏನಿತ್ತು ಅನ್ನೋದು ಒಂದು. ಎರಡನೇದು, ಈ ಜಮೀನು ಬಂದ್ಬಿಟ್ಟು ಈಗಲೂ ಸಮೇತ ಕೋರ್ಟಲ್ಲಿದೆ. ಕೋರ್ಟಲ್ಲಿದ್ದರೂ ಸಮೇತ ಏಕಾಏಕಿ ಬಂದು ಇಲ್ಲಿನ ಕಾಂಟ್ರಾಕ್ಟ್ ಈಗ ಏನು ಈ ಒಂದು ಲೇಔಟ್ನ ನಿರ್ಮಾಣ ಮಾಡ್ತಾಯಿದ್ದಾರೆ, ಆ ಲೇಔಟ್ನ ಕಾಂಟ್ರಾಕ್ಟ್ದಾರ ಬಂದ್ಬಿಟ್ಟು ಏಕಾಏಕಿ ಇದನ್ನು ಇಲ್ಲಿ ತಡೆಯೋಕ್ಕೆ ಬಂದಂಥವ್ರ ಮೇಲೆ ಹಲ್ಲೆ ಮಾಡೋಂಥ ಪ್ರಯತ್ನ ಮಾಡಿದ್ದಾರೆ ಯಾರು ಹೆಬ್ಬಟ್ ಚಂದ್ರಪ್ಪ ಅನ್ನೋರು. ಜೊತೆಯಲ್ಲಿ ನಾನು ಶಾಸಕರಿಗೆ ನಾನು ಮನವಿ ಮಾಡ್ಕೊಂಬೋದೇನೆಂದರೆ, ದಯವಿಟ್ಟು ಈ ಕುಟುಂಬಕ್ಕೆ ನ್ಯಾಯ ಕೊಡಿಸಿ. ಈ ಹಿಂದೆಗಡೆ ಶಾಸಕರು ಹೇಳಿದ್ದಾರೆ, ಯಾರು ಈ ಹಿಂದೆಗಡೆ ಶಾಸಕರಾದಂಥ ರಾಜೇಶ್ ಗೌಡ್ರು ಹೇಳಿದ್ದಾರೆ, ನಿಮಗೆ ಒಳ್ಳೆ ಕಡೆ ಜಾಗ ನೋಡ್ಕೊಂಬರ್ರಿ, ನಾವು ಮಾಡಿಸ್ಕೊಂಡು ಕೊಡ್ತೀವಿ ಅಂತ. ಅವ್ರ ಅವಧಿ ಮುಗ್ದೋತು ಒಳ್ಳೆ ಕಡೆ ಜಾಗ ಸಿಗಲೇ ಇಲ್ಲ ಅವರಿಗೆ. ನೀವು ನೆನ್ನೆ ಸಮೇತ ಹೇಳಿದ್ರಂತೆ, ಜಾಗ ನೋಡ್ಕೊಂಬರ್ರಿ, ನಿಮಗೆ ನಾನು ಅಲರ್ಟ್ ಮಾಡ್ಸ್ಕೊಂಡು ಕೊಡ್ತೀನಿ ಅಂತ ಹೇಳಿದ್ರಂತೆ. ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಂಬೋದೇನೆಂದರೆ ಸರ್, ಈಗ ತೀರಾ ನಿರ್ಗತಿಕರು ಅಂತ ಅವ್ರು ಹೇಳ್ತಾ ಇದ್ದಾರೆ, ನನಗೆ ಊರಲ್ಲಿ ಮನೆ ಐತೆ, ಮನೆ ನಮ್ಮ ಹೆಸರಿಗೆ ಇಲ್ಲ ಅಂತ ಹೇಳ್ತಾರೆ, ಇದು ಬಿಟ್ಟರೆ ನಮಗೆ ಜಮೀನಿಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ನೀವು ಮಾಡ್ತೀರಂಥ ಒಳ್ಳೆ ಕೆಲಸನ ನಾವು ವಿಘ್ನ ಮಾಡಲ್ಲ, ಆದರೆ ಇವ್ರಿಗೆ ನ್ಯಾಯ ಕೊಟ್ಟು ನೀವು ಕೆಲಸ ಮುಂದುವರ್ಸಿ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ವಿನಂತಿ ಮಾಡ್ಕೊತೀನಿ. ಮತ್ತು ಇದು ಕೋರ್ಟಲ್ಲಿರೋದ್ರಿಂದ ಯಾವುದೇ ಕಾರಣಕ್ಕೂ ಇಲ್ಲಿ ಇಲ್ಲಿ ಬ ಇಲ್ಲಿ ಕಂಟೆಕ್ಟ್ ಆಗಿರೋಂಥವ್ರು ಏನು ಈ ಒಂದು ಲೇಔಟ್ನ ಏನು ಪೌರಕಾರ್ಮಿಕರಿಗೆ ಕೊಡ್ತಿರ್ತಕ್ಕಂಥ ನಿವೇಶನದ ಲೇಔಟ್ನ ನಿರ್ಮಾಣ ಮಾಡೋಕ್ಕೆ ಬಂದಿರತಕ್ಕಂಥ ಹೆಬ್ಬಟ್ ಚಂದ್ರಪ್ಪ ಅವರು ಇಲ್ಲೇನಾದರೂ ಬಂದು ಕೆಲಸ ಮಾಡೋದಾದರೆ ನಾವು ಅವ್ರನ್ನ ತಡಿತೀವಿ. ನಮ್ಗವರು ಏನಾದರೂ ವ್ಯತಿರೇಕವಾಗಿ ಮಾಡಿದ್ರೆ ನಾವು ಮುಂದೆ ಏನಾದ್ರೂ ಅದಕ್ಕೆ ಅದಕ್ಕೆ ಬ ಅದಕ್ಕೆ ಕಾರಣಕರ್ತರಾಗಂಥವ್ರು ಇಲ್ಲಿನ ಕಂಟ್ರಾಕ್ಟರಾಗಿರ್ತಾರೆ, ಜಮೀನು ಮಾಲೀಕರಾಗಲಿ ಅಥವಾ ಇಲ್ಲಿ ಉಳುಮೆ ಮಾಡ್ತಕ್ಕಂಥ ಬಂದಿರತಕ್ಕಂಥ ಮಾಲೀಕರಾಗಲಿ ಅದು ಸಂಬಂಧ ಪಡೋದಿಲ್ಲ. ನಮಗೆ ಇಂದಿರಾ ಗಾಂಧಿಯವರು ಅವಧಿಯಲ್ಲಿ ಹೇಳಿದ್ದಾರೆ, ಉಳುವವನೇ ಭೂಮಿಯ ಒಡೆಯ ಅಂತ ಹೇಳ್ಬಿಟ್ಟು. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರಿಂದ ಇಲ್ಲಿವರೆಗೂ ಉಳ್ಕೊಂಬಂದಿದ್ದಾರೆ. ಮತ್ತು ಇವನು ಒಡೆಯ ಆಗದೆ ಇನ್ಯಾರು ಒಡೆಯ ಆಗ್ತಾರೆ? ಈಗ ನೀವು ಪೌರ ಕಾರ್ಮಿಕರು ಕೊಡ್ತೀರ, ನಮ್ಗೆ ಅದರಲ್ಲಿ ಯಾವುದೇ ಥರದ್ದು ಭಿನ್ನಾಭಿಪ್ರಾಯ ಇಲ್ಲ. ಯಾಕಂದರೆ ಇಡೀ ನಗರ ಸ್ವಚ್ಛ ಮಾಡೋಂಥ ನಾಲ್ಕು ಜನ ವ್ಯಕ್ತಿಗಳನ್ನ ಗುರುತಿಸಿ ಇವತ್ತು ನೀವು ಕೊಡ್ತಿದ್ದೀರ, ನಾವು ಹೆಮ್ಮೆ ಪಡ್ತೀವಿ ಆ ವಿಚಾರ. ಯಾಕಂದರೆ ನಿಮ್ಮಂಥ ಅನುಭವಸ್ಥರೇ ಆ ಕೆಲಸ ಮಾಡೋಕ್ಕೆ ಸಾಧ್ಯ ಆಗೋದು, ಎಲ್ಲರೂ ಮಾಡೋಕ್ಕಾಗೋದಿಲ್ಲ. ಅದನ್ನು ನಾವು ರಿಸೀವ್ ಮಾಡ್ಕೊತೀವಿ.
ಈ ಒಂದು ಜಮೀನಿಗೆ ನೀವು ನ್ಯಾಯ ಕೊಡಿಸಿ ಅಥವಾ ಈ ಒಂದು ಜಮೀನನ್ನ ಉಳುಮೆ ಮಾಡ್ಕೊಂಬತ್ತಿರ್ತಕ್ಕಂಥವ್ರಿಗೆ ನ್ಯಾಯ ಕೊಡಿಸಿ ಕೊಡಿಸ್ಬಿಟ್ಟು ಈ ಜಮೀನಲ್ಲಿ ನೀವು ಕೆಲಸ ಮುಂದುವರ್ಸ್ರಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಮುಖಾಂತರ ಮನವಿ ಮಾಡ್ತೀನಿ.
ನನ್ನ ಹೆಸರು G T Ramakrishna, Kolkote survey number Gudadatti. Kolkote survey number ನೂರ ಹದಿನೆಂಟರಾಗೆ ನಾವು ಜಮೀನು ಒಂದು ಅರವತ್ತು ಎಪ್ಪತ್ತೆರಡು ಎಪ್ಪತ್ತ್ಮೂರರಿಂದ ಮಾಡ್ತಾಯಿದ್ದೀವಿ. ನಮಗಿಲ್ಲಿ ಈಗ ನಗರಸಭೆ ಎರಡು ಸಾವಿರದ ಹದಿನೆಂಟರಾಗೆ ನಗರಸಭೆಗೆ ಇದನ್ನು ಹ್ಯಾಂಡ್ ಓವರ್ ಮಾಡ್ಕೊಂಬಿಟ್ಟು ಜಾಸ್ತಿ ಹಿಂಸೆ ಕೊಡ್ತಾಯಿದ್ದಾರೆ. ಅವಾಗ ಇವ್ರು ಜಯಚಂದ್ರ ಸಾಹೇಬರು ಬೇರೆ ಲೆಟ್ರು ಕೊಡು ಎಲ್ಲ ಮಾಡ್ತೀವಿ ಅಂತೇಳಿ ತಹಸೀಲ್ದಾರಿಗೆ ಲೆಟ್ರು ಕೊಟ್ಟಿದ್ದೀನಿ, ಜಯಚಂದ್ರ ಲೆಟ್ರು ಕೊಟ್ಟಿದ್ದೀನಿ ಸಾಹೇಬ್ರಿಗೆ. ಅವ್ರು ಏನು ಮಾಡಿರು ನಮಗೆ ರೆಸ್ಪೆಂಟ್ ಕೊಡ್ತಾಯಿಲ್ಲ. ಹ್ಞೂ ಹ್ಞೂ ಅಂತಾರೆ. ಈಗ ನೋಡಿದರೆ ಮೊನ್ನೆ ಬಂದು ಕೇಳಿದಾಗ ಜಾಸ್ತಿ ಕೇಳಬೇಡಪ್ಪ, ನಾವೆಲ್ಲ ಎಲ್ಲರೂ ಹುಡುಕಿ ಹುಡುಕ್ಕೊಂಬಂದು ಹೇಳು, ನೀವೇ ಮಾಡ್ತೀವಿ, ನೀವು ಹುಡುಕ್ಕೊಂಡು ಕೊಟ್ಟರೆ ನಾವು ಮಾಡ್ಕೊಂಡು ಕೊಡ್ತೀವಿ ಅಂತ ಹೇಳ್ತಾರೆ. ನಾವೆಲ್ಲಿ ಹುಡ್ಕೋಕ್ಕಾಗ್ತೈತೆ? ಅವ್ರು ಹುಡುಕ್ಕೊಂಡು ಕೊಡ್ಬೇಕು ನಮಗೆ. ನಾವು ನಿಮ್ಮನ್ನು ನಾವು ಇಷ್ಟು ದಿನ ಹುಡುಕಿ ಕೊಡ್ತೀವಿ, ಆಯಿತು ಮಾಡಿಸ್ಕೊಡ್ತೀವಿ, ಇದು ಬಿಡಾರಂತೆ ಅಂತ ಹೇಳ್ತಿದ್ರು. ಈಗ ಏನು ಹೇಳ್ತಾ ಇದ್ದಾರೆ ಅಂದರೆ ಅವರು ನೀವೇ ಎಲ್ಲನ ಹುಡುಕ್ಕೊಂಬರ್ರಿ, ನಾವು ಆಮೇಲೆ ಬೇಕಾದ್ರೆ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಇದನ್ನು ಬಿಟ್ಕೊಡ್ರಿ ಬಿಟ್ಕೊಡ್ರಿ ಅಂತ ಬರ್ತಾರೆ. ನಾವು ಅರುವತ್ತು ವರ್ಷದಿಂದ ಎಪ್ಪ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಎಪ್ಪತ್ತ್ಮೂರನೇ ಇಸ್ವಿಯಿಂದ ಇಲ್ಲಿನ ತನಕ ಇದನ್ನು ಬಿಟ್ಟರು ನಮಗೆ ಬೇರೆ ಜೀವನ ಇಲ್ಲ. ನಾವು ಎಂಟು ಜನ ಮಕ್ಕಳು, ನಾವು ಅಪ್ಪಂಗೆ ನಾಲ್ಕು ಜನ ಹೆಣ್ಣು, ನಾಲ್ಕು ಜನ ಗಂಡು ಮಕ್ಕಳು, ಎಲ್ಲ ಈಗ ಒಟ್ಟು ಕುಟುಂಬ ಸೇರಿ ಒಂದು ಇಪ್ಪತ್ತೈದು ಮೂವತ್ತು ಜನ ಇದ್ದೀವಿ. ನಮ್ಗೆ ಇದನ್ನು ಬಿಟ್ಟರೆ ಯಾವುದೂ ದಾರಿನೇ ಇಲ್ಲ. ನಾವು ಅನಾಗರಿಕರು. ನಮ್ಮ ನಮ್ಮ ಕುಂಡ್ ನಮ್ಮ ಜ ಹೆಸರೊಳಗೆ ಒಂದು ಕುಂಟೆ ಜಮೀನಿಲ್ಲ, ಒಂದು ಮನೆ ಇಲ್ಲ, ಒಂದು ಸೈಟ್ ಇಲ್ಲ. ಅಂಥರ್ದ ಕಿತ್ತು ಬಡವ್ರದ್ದು ಕಿತ್ತು ಇನ್ನೊಬ್ಬರು ಬಡವರಿಗೆ ಆಶ್ರಯ ಯೋಜನೆ ಕೊಡ್ತಾರೆ ಅಂದರೆ ಅದು ನಮ್ಮ ಹೊಟ್ಟೆ ಮೇಲೆ ಹೊಡೆದು ಏನು ಸುಖ ಬಂತು? ಅವ್ರಿಗೆ ಕೊಟ್ಟಿದ್ದಕ್ಕೇನು ಭಗವಂತ ಮೆಚ್ಚುತ್ತಾನೆ ಇದನ್ನು? ಈ ಥರ ಮಾಡಿ ನಮಗೆ ಭಾರಿ ಅನ್ಯಾಯ ಆಗ್ತೈತೆ. ಡಿ ಸಿಗೂ ಲೆಟ್ರು ಕೊಟ್ಟಿದ್ದೀನಿ, ತಹಸೀಲ್ದಾರ್ಗೂ ಲೆಟ್ರು ಕೊಟ್ಟಿದ್ದೀನಿ, ಯಾರೂ ರೆಸ್ಪೆಂಡ್ ಮಾಡ್ತಿಲ್ಲ ಅಧಿಕಾರಿಗಳು. ಹ್ಞೂ ಆಯ್ತು ನೋಡೋಣ ಅಂತಾರೆ. ಡಿ ಸಿಗೆ ಲೆಟ್ರು ಕೊಟ್ಟು ಬಂದಿದ್ದೀನಿ, ಅವ್ರು ಇನ್ನೂವರೆಗಾಗಿ ನಮಗೇನು ಹೇಳೇ ಇಲ್ಲ ಅವರು. ಕಂದಾಯ ಇಲಾಖೆ ಕೊಟ್ಟಿವಿ, ಅಲ್ಲೂ ಏನೂ ಹೇಳಿಲ್ಲ. ಇನ್ನು ಅಲ್ಲಿಂದ ಏನೋ ಪೋಸ್ಟ್ ಮಾಡಿರು, ಇದು D C and D C hand over ಮಾಡಿದ್ದೀವಿ ಅಂತೇಳಿ. ಡಿ ಸಿ ಏನು ಕೊಡ್ತಾರೆ, ನಮಗೆ ರೆಸ್ಪೆಂಟ್ ಕೊಡ್ತಿಲ್ಲ. ಡಿ ಸಿನೇ ಮೊನ್ನೆ ಬಂದು ನಗರಸಭೆ ಮಾಡ್ಕೊಳ್ರಿ ಅಂತ ಹೇಳೋದ್ರಂತೆ ಮೊನ್ನೆ. ಈ ಥರ ಮಾಡಿ ನಮ್ಗೆ ಕೂಲಿ ಮಾಡ್ಕೊಂಡು ತಿನ್ನೋಕೆ ಬಿಡ್ತಿಲ್ಲ. ಹಾಗಾಗಿ ತಿಂಗಳಿಗೆ ಹದಿನೈದಕ್ಕೆ ಬರ್ತಾ ಇರ್ತಾರೆ, ಜೆ ಸಿ ಬಿ ತಗೊಂಬರ್ತಾರೆ, ನಮಗೆ ಹೆಂಗೆ ಬೇಕು ಹಂಗೆ ಎದುರ್ಸೋದು ಬದರ್ಸೋದು ಮಾಡ್ತಾರೆ. ಅನ್ಯಾರು ಇವು ಹೆಬ್ಬೆಟ್ ಜಯಚಂದ್ರ ಚಂದ್ರಣ್ಣ ಹೆಬ್ಬೆಟ್ ಚಂದ್ರಣ್ಣ ಅವಯ್ಯ ಬಂದು ಹೆಂಗೆ ಬೇಕಂಗೆ ಏಯ್ ಹೋಗಯ್ಯೋ ಅಲ್ಲಿ ಕೇಳ್ಕೊ ಹಂಗೆ ಹಿಂಗೆ ಅಂತ ಅಮ್ಮನ ಇದು ಮಾಡ್ಕೊಂಡು ದಬ್ಬಾಳಿಕೆ ಮಾಡ್ಕೊಂಡು ಬರ್ತಾನೆ ಅವಯ್ಯ. ನಮ್ಮನ್ನೇನು ಕೇಳಬೇಡ್ರಿ ಅಂತಾನೆ. ನಾವು ಯಾರು ತಕ ಹೋಗೋಣ ನ್ಯಾಯ ಕೇಳೋಕ್ಕೆ? ಸ್ವಾಮಿ, ಇದಕ್ಕೆ ದಯವಿಟ್ಟು ಯಾರೇ ಯಾರು ಅಧಿಕಾರಿಗಳಿದ್ದಾರೆ ಇದನ್ನು ತಿಳ್ಕೊಂಡು ನಮಗೆ ಭಾರಿ ಅನ್ಯಾಯ ಆಗ್ತೈತೆ. ಇಲ್ಲಿ ಪೊಲೀಸ್ನವ್ರಿಗೆ ಕೇಳೋಕೆ ಹೋದರೆ ಜಯಚಂದ್ರ ಸಾಹೇಬ್ರನ್ನ ಪೊಲೀಸ್ನವ್ರು ನಮ್ಮನ್ನು ಬಿಡೋದೇ ಇಲ್ಲ. ಜಾಸ್ತಿ ಜಾಸ್ತಿ ಹೇಳ್ತಾರೆ. ಒಂದು ಅನುಕಂಪದ ಮೇಲೆ ಕೇಳೋಣ ಅಂದರೂ ಬಿಡ್ತಾಯಿಲ್ಲ. ಶಾಸಕರು ಅಂತಂದಮೇಲೆ ಶಾಸಕರು ತಗೋ ಎರಡು ಮಾತಾಡೋಕೆ ನಮ್ಗೆ ಅವಶ್ಯಕತೆ ಇಲ್ವಾ? ಇದೇನು ಅನ್ಯಾಯ ಇರ್ಬೋದು ಸ್ವಾಮಿ ನಮಗೆ? ಇದೇನಾಯ್ತು ದಯವಿಟ್ಟು ನಮಗೆ ನ್ಯಾಯ ದೊರಕಿಸ್ಕೊಡ್ರಿ
ನಿಮ್ಮ ಹೆಸ್ರಿಗೆ ಯಾಕೆ ಮಾಡಿಸ್ಕೊಂಡಿಲ್ಲ ನೀವು ಅವಾಗ?
ಸರ್. ನಮ್ಮ ಹೆಸ್ರಿಗೆ ಮಾಡಿಸ್ಕೊಳಕ್ಕೆ ನಮ್ಮ ಅಪ್ಪ ಅನಾಗರಿಕ ಹೋಗಿ ಹೋಗಿ ಏನೇನೋ ಮಾಡೈತೆ. ನಮ್ಮ ಅಪ್ಪಂಗೆ ಅವಾಗ ಇಲ್ಲೇನೋ ತರಲೆ ಹತ್ತು ಹತ್ಲಿಸ್ಕೊಂಡು ಇತ್ತು ಹತ್ಲಿಸ್ಕೊಂಡು ಇವ್ರ ತ ಜಗಳ ಆಡ್ಕೊಂಡು ಕೂತ್ಕೊಂಡಿದ್ದೆ ಆಯಿತು. ಅವಾಗ ಬಂದಾಗೆಲ್ಲ ಕೈ ಬಿಟ್ರು, ಅವಾಗ ಮಾಡಿಸ್ಕೊಳ್ಳಿಲ್ಲ. ನಮ್ಮ ಅಪ್ಪ ಅನಾಗರಿಕ, ನಮ್ಮಪ್ಪ ಓದಿಲ್ಲ ಬರ್ದಿಲ್ಲ.
ನಮಗೆ ಏನು ಗೊತ್ತಾಗಲಿಲ್ಲ ಅವಾಗ. ನಾವು ಮಾಡಿಸ್ಕೊಂಡೈತೆ ಮಾಡಿಸ್ಕೊಂಡೈತೆ ಅಂತ ಸುಮ್ಕಾದ್ವಿ. ನಮಗೆ ಇದು ಸಾಗುವಳಿಯನ್ನು ಏನು ಅಂತಲೇ ಗೊತ್ತಿರಲಿಲ್ಲ ಸರ್ ನಮಗೆ. ಆಗೈತೆ ಆಗೈತೆ ಅನ್ನೋದು ನಮ್ಮ ಅಪ್ಪಾಜಿ.
ಕೋರ್ಟಿಗೆ ಯಾವಾಗ ಹಾಕೊಂಡ್ರದು ನೀವು?
ಕೋರ್ಟ್ಗೆ ಎರಡು ಸಾವಿರದ ಇಪ್ಪತ್ತೆರಡರಾಗ ಹಾಕಿದ್ದೀವಿ ಸರ್.
ಹದಿನೆಂಟರಲ್ಲಿ ನಗರಸಭೆಗೆ ಆಗಿದೆ, ಇಪ್ಪತ್ತೆರಡರಲ್ಲಿ ಹಾಕೊಂಡಿದ್ರೆ ಅದುವರೆಗೂ ನಿಮ್ಗೆ ಗೊತ್ತಿರಲಿಲ್ವಾ?
ಹಾಂ, ನಮಗೆ ಗೊತ್ತಿಲ್ಲ ಸರ್, ನಮಗೇನು ಗೊತ್ತು, ನಾವೇನು ನೋಡೋಕೆ ಹೋಗೋಣ, ನೋಡ್ತಾ ಇಲ್ಲ ಇಲ್ಲ ಏನಿಲ್ಲ ನಾವು
ಏನೋ ಈಗ ಇದರಲ್ಲಿ ಏನೋ ಉಳುಮೆ ಮಾಡ್ತಿದ್ರ ನೀವು?
ಸರ್. ಡೇ ವರ್ಷ ವರ್ಷ ಮಾಡ್ತಾಯಿದ್ದೀವಿ. ಈ ವರ್ಷ ಹಿಂಸೆ ಕೊಡ್ತಿರೋದಕ್ಕೆ ನಾವು ಇವ್ರ ತಗೆ ಇವ್ರನ್ನ ತಿರುಗಿಸೋದು, ಕೋರ್ಟ್ಗೆ ಹೋಗೋದು, ಇದು ಮಾಡ್ಕೊಂಡು ಈ ಸತಿ ಏನೂ ಮಾಡೋಕ್ಕಾಗಲಿಲ್ಲ ನಾವು. ಅಷ್ಟೊತ್ತಿಗೆ ಮಳೆನೇ ಹೋಯ್ತು ಹುಳ್ಳಿ ಕಾಳು ಹಾಕೋಣ ಅನ್ನೋದ್ರೊಳಗೆ. ವರ್ಷ ವರ್ಷ ಮಾಡ್ತಾಯಿದ್ದೀವಿ, ಒಂದು ವರ್ಷವೂ ತಪ್ಪಿಸಿಲ್ಲ.
ಸರಿ ಆಯ್ತು.